ಅವಳ ಕಣ್ರೆಪ್ಪೆಯ ಅಂದ ನೂರ್ಮಡಿಗೊಳಿಸುವ ಕಾಡಿಗೆಗೆ ಸಾಟಿಯೇನು ಕಡುಗತ್ತಲ ಕಪ್ಪು. ಅವಳ ಮೂಗುತಿಯ ಮೆರಗಿಗೆ ಸಾಟಿಯೇನು ಬಾನ ಅಂಗಳದಲ್ಲಿ ಹೊಳೆವ ನಕ್ಷತ್ರದ ಬಿಳುಪು. ಅವಳ ಕೆಂದುಟಿಯ ಕೆಂಪಿಗೆ ಹೋಲಿಕೆ ಏನು ನಸುಗೆಂಪ ಕೆಂದಾವರೆಯ ಹೊಳಪು. ದಾಳಿಂಬೆ ಎಸಳ ಹರಳು ಅವಳ ದಂತರಾಶಿ. ಹಕ್ಕಿಗಳ ಚಿಲಿಪಿಲಿ ಇಂಚರ ಅವಳ ಕಾಲ್ಗೆಜ್ಜೆಯ ಸದ್ದು. ಮುಂಜಾನೆ ಉದಯಿಸುವ ಸೂರ್ಯ ಅವಳ ಹಣೆ ಮೇಲಿನ ಸಿಂಧೂರ. ಹೆಣ್ತನಕ್ಕೆ ಕುರುಹು ಅವಳ ಎದೆಗಾರಿಕೆ, ಬಿಂದಿಗೆಯ ಬಳುಕು ಅವಳ ನಡುವು. ವನಪು ವೈಯಾರದ ಒಡವೆಯೇ, ಸ್ತ್ರೀ ಕುಲಕ್ಕೆ ಶೋಭೆ ತಂದವಳೆ, ಹಂಸದ ನಡಿಗೆ ಹೊತ್ತವಳೆ, ನವಿಲ ನಾಟ್ಯ ಕಲಿತವಳೆ. ಹುಟ್ಟಿದ ಮನೆಗೆ ಗೌರವ ನೀನು, ಮೆಟ್ಟಿದ ಮನೆ ಬೆಳಗುವ ಮಮಕಾರ ನೀನು. ನಿನ್ನ ವರಿಸಿದ ವರನ ಬಾಳ ಬೆಳಗುವ ವರದಾನ ನೀನು. ಈ ಸೃಷ್ಟಿಯ ಮರು ಸೃಷ್ಟಿಗಾಗಿಯೇ ಈ ಧರೆಗೆ ಒದಗಿ ಬಂದ ಔಚಿತ್ಯ ನೀನು. ಮಿನುಗುವ ವಜ್ರಾಭರಣಕ್ಕೆ ಮೆರಗು ನಿನ್ನಿಂದ, ಬಳಕುವ ವಯ್ಯಾರಕ್ಕೆ ಸೊಬಗು ನಿನ್ನಿಂದ, ಅಂದ ಎನ್ನುವ ಪದಕ್ಕೆ ಅರ್ಥ ನಿನ್ನಿಂದ. ಧರೆಯ ಚೆಲುವ ಕಳೆಯ ನೂರ್ಮಡಿಗೊಳಿಸಲು ಈ ಇಳೆಗೆ ಇಳಿದು ಬಂದ ಸೊಬಗ ಸೌಂದರ್ಯ ರಾಶಿಯೇ, ಪ್ರೀತಿ ವಾತ್ಸಲ್ಯ ತ್ಯಾಗ ಮಮಕಾರದ ನಿಧಿಯೇ. ನಿನ್ನಂದವ ಹೆನಿತು ಹೊಗಳಲಿ ನಾನು, ನಿನ್ನ ಚೆಲುವ ಬಣ್ಣಿಸಲು ಈ ನನ್ನ ಪದ ಸಾಲುಗಳು ಸಾಟಿಯೇನು.